ಇದೇ ಮಾಲ್ಗುಡಿನಲ್ಲೇ ಇನ್ನೊಂದು ಮಿಸ್ಸಿಂಗ್ ಆಫ್ ಲೀಲಾ ಅಂತ ಒಂದು ಮಾಡಿದ್ವು. ಅದರಲ್ಲಿ ಏನು ಅಂದರೆ ಮಗು ಮಿಸ್ ಆಗ್ಬಿಟ್ಟಿರುತ್ತೆ, ಅವಳನ್ನ ಹುಡುಕೋದು, ಭಯ ಬಿದ್ದು ಎಲ್ಲ ಕಡೆ ಹುಡುಕಾಡ್ತಾರೆ, ಎಲ್ಲೂ ಸಿಗಲ್ಲ. ಆ ಮಗುಗೆ ಏನೋ ಭಯ ಬಂದ್ಬಿಟ್ಟಿರುತ್ತೆ. ಆ ಸೀನ್ ಏನು ಅಂತ ನನಗೆ ಮರ್ತೋಗ್ಬಿಟ್ಟಿದೆ. ಆ ಭಯದಲ್ಲಿ ಮಗು ಕಾಣ್ತಾ ಇಲ್ಲ. ಬಹುಶಃ ಡ್ರೆಸ್ ಹಾಕ್ಕೊಂಡು ಹೋಗೋದ್ರ ಬಗ್ಗೆನೇನೋ, ಈ ಡ್ರೆಸ್ ಹಾಕೊಂಡ್ರೆ ಹಾಕಲ್ಲ, ಇನ್ನು ಅಮ್ಮ ಬಲವಂತಾಗಿ ಇದು ಮಾಡ್ತಾಳಲ್ಲ ಅಂತ ಎಲ್ಲೋ ಹೊರಟೋಗುತ್ತೆ ಮಗು. ಅಯ್ಯೋ ಎಲ್ಲೋ ಹೊರಟೋಯ್ತು, ಎಲ್ಲೋ ಹೊರಟೋಯ್ತು ಮಗು, ಗಾಬರಿ. ಎಲ್ಲ ಕಡೆ ಊರಲ್ಲೆಲ್ಲ ವಿಚಾರಿಸಾಯಿತು, ಅಕ್ಕಪಕ್ಕದೆಲ್ಲ ವಿಚಾರಿಸಾಯಿತು, ಎಲ್ಲೂ ಸಿಗ್ತಾ ಇಲ್ಲ. ಪೊಲೀಸ್ ಸ್ಟೇಷನಿಗೆ ಬರ್ತಾರೆ. ಅದನ್ನು ನಾವು ಇಲ್ಲೇ ಬಸವನಗುಡಿ ಪೊಲೀಸ್ ಸ್ಟೇಷನ್ಲೇ ಮಾಡಿದ್ವು. ಆ ಪೊಲೀಸ್ ಸ್ಟೇಷನ್ನಿಗೆ ಬಂದಾಗ ಅವ್ರು ಬರ್ತಾರೆ. ನಾನು ದಫೇದಾರರ ಕ್ಯಾರೆಕ್ಟರ್, ಪೊಲೀಸ್ ದಫೇದಾರ್, ಈ ಮಹಾರಾಜರುಗಳ ಥರದ್ದು ಟೊಪ್ಪಿ ಅವಾಗಿಂದು. ಈಗಲೂ ಕೆಲವು ಪೇರೇಡ್ಗಳಲ್ಲಿ ಪೊಲೀಸ್ನವ್ರು ನೋಡ್ತಿರಲ್ಲ ನೀವು, ಇಲ್ಲಿ ನೇತಾಡ್ತಾ ಇರುತ್ತೆ ಆ ಥರ, ಪ್ಲಸ್ ಚಡ್ಡಿ, ಆ ಕಾಲದ ಬೆಲ್ಟು, ಅದೆಲ್ಲ ಗೆಟಪ್ ಕರೆಕ್ಟಾಗಿ ಅದಕ್ಕೆ ತಕ್ಕಂಗೆ ಮಾಡಿದರು, ಆ ಕಾಲಕ್ಕೆ ತಕ್ಕಂಗೆ. ಅದರಲ್ಲಿ ಬೆಂಚ್ ಮೇಲೆ ಮಲ್ಕೊಂಡು ಯಾವುದೋ ಇಂಗ್ಲೀಷ್ ನಾವೆಲ್ ಓದ್ತಾ ಮಲಗಿರ್ತೀನಿ. ಇವರು ಬರ್ತಾರೆ, ನಾನು ಅವ್ರನ್ನ ಮಾತಾಡ್ಸೋದು, ಉಡಾಫಿಯನ್ನು ಮಾತಾಡ್ಸೋದು ಫಸ್ಟು. ಆಮೇಲೆ ಹಾಂ ಹಾಂ ಏನು ಹೇಳಿ ಅಂಥೇಳಿ ಪುಸ್ತಕ ಇಸ್ಕೊಂಡು, ಎಷ್ಟು ಹೈಟ್ ಇದೆ, ಎಷ್ಟಿದಿದೆ, ಯಾವ ಥರ ಇದ್ದಾಳೆ, ಏನು ಕಲರ್ ಬಟ್ಟೆ ಹಾಕಿದ್ಲು ಎಲ್ಲ ಕೇಳೋದು ಡೀಟೇಲು. ಸ್ವಲ್ಪ ಅರ್ಜೆಂಟ್ ಇದೆ, ಬೇಗ ಹುಡುಕೊಡಿ ಬೇಗ ಹುಡುಕೊಡಿ ಅಂತ ಗಲಾಟೆ ಮಾಡ್ತಾರೆ. ಏ ಏನು ರೀ ಬೇಗ ಬೇಗ ಅಂತೀರಾ, ಏನು ಮಾಯ ಮಾಡೋಕ್ಕಾಗತ್ತಾ ನಾವು, ಹುಡುಕ್ಬೇಕು ತಾನೇ ಎಲ್ಲಿದೆ ಅಂತ. ಈಗ ತಾನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಷ್ಟು ಬೇಗಾಗಲೇ ನಮಗೆ ಬೇಗ ಹೇಳಿ ಬೇಗ ಹುಡುಕೊಡಿ ನೋಟ್ರೆ ಏನರ್ಥ, ಹೋಗಿ ಏನು ಬೈದು ಕಳಿಸ್ತೀನಿ. ಅದು ಸೀನು. ಅವ್ರ ಮನೆಗೆ ಬರ್ತಾರೆ. ಆಮೇಲೆ ನೋಡಿದ್ರೆ ಏನೋ ಶೇಕ್ ಆಗ್ತಿಲ್ಲ ಅಂತ ನೋಡಿದ್ರೆ ಬುಟ್ಟಿ ಒಳಗಡೆ ಮಲಗಿಬಿಟ್ಟಿರುತ್ತೆ ಮಗು, ಹೆದರಿ, ದೊಡ್ಡ ಇದ್ರ ಬುಟ್ಟಿ ಅದು, ಅದರೊಳಗಡೆ ಮಲಗಿಬಿಟ್ಟಿರುತ್ತೆ, ಸಿಗುತ್ತೆ ಮಗು. ಸೊ ಈ ಪಾತ್ರ ಹೆಂಗೋ ಹಿಂದ್ಗಡೆಯಿಂದ ಡೈಲಾಗ್ ಪ್ರಾಂಪ್ಟ್ ಮಾಡಿ ಮಾಡಿ ನನಗೆ ಮಾಡಿಸ್ಬಿಟ್ರು. ಚೆನ್ನಾಗಿ ಬಂತು ಅದು. ಆ ಸ್ಟೈಲು, ಗತ್ತು ಪೊಲೀಸ್ದು, ಸ್ವಲ್ಪ ಕಾಮಿಡಿ ಇದು, ಹಾಂ ಕಿತ್ನಾ ಹೈಟ್ ಹೇ ಉಮರ್ ಕಿತ್ನಾ, ಈ ಥರ ಎಲ್ಲ ಹೇಳಿಸಿದ್ರು. ಅದು ಡಬ್ಬಿಂಗಲ್ಲಿ ನಾನು ಹೇಳ್ಬಿಟ್ಟೆ, ಸರ್ ಆ್ಯಕ್ಸೆಂಟೆಲ್ಲ ನನಗೆ ಬರಲ್ಲ, ಕಷ್ಟ, ಬಿಡ ಬಿಡ ಬರಲ್ಲ ಅಂದರು. ನೋಡ್ರಿ ಟೆಲಿಕಾಸ್ಟ್ ಆಗುವಾಗ ನನಗೆ ವಾಯ್ಸ್ ಕೊಟ್ಟಿರೋದು ಶಂಕರ್ನಾಗ್, ನಾನೇ ಪುಣ್ಯವಂತ. ಈಗಲೂ ಇದೆ ನೋಡ್ಬೋದು, ಶಂಕರ್ನಾಗ್ ವಾಯ್ಸ್ ಅದ್ಭುತವಾಗಿ ಕೊಟ್ಟಿದ್ದಾರೆ, ಕಾಮಿಡಿ ಟಚ್ ಕೊಟ್ಬಿಟ್ಟು.
ಕಿತ್ನಾ ಹೈಟ್, ಇತ್ನಾ ಇತ್ನಾ ಹೈ, ಹಾಂ ಏಯ್ ಕಿತಾಬ್ ದೇದೋ ಹಾಂ ಅಂತ ಮಲ್ಕೊಳ್ಳೋ ಸ್ಟೈಲು ಒಂಥರ ಅರಗೆಂಟಾಗಿ ಇದು ಮಾಡೋದು. ನನ್ನ ಪರ್ಫಾರ್ಮೆನ್ಸ್ಗಿಂತ ಅವ್ರು ಕೊಟ್ಟರು ವಾಯ್ಸಲ್ಲಿ ಆ ಪಾತ್ರ ಎದ್ದುಬಿಡ್ತು. ಕೊಟ್ಟಿದ್ರು ಅದನ್ನು, ಅದನ್ನು ಮಾಡಿದ್ವು. ಹಾಗೆ ಸುಮಾರು ಅದರಲ್ಲಿ ಮಾಲ್ಗುಡಿಗೆ ಸಂಬಂಧಪಟ್ಟಂಗೆ ಕೆಲವೆಲ್ಲ ಮುಗಿಸಾಯಿತು. ಸಿನಿಮಾಗಳಲ್ಲೂ ಅಷ್ಟೆ. ಸಿನಿಮಾ ನಾವು ಸುಂದರಕಾಂಡ ಮಾಡ್ತಾ ಇರುವಾಗ ಎಷ್ಟೋ ಇದನ್ನೆಲ್ಲ ಅವರೇ ಸ್ಪಾಟಲ್ಲಿ ಏಯ್ ಹಂಗಲ್ಲ ಹಿಂಗೆ ಮಾಡೋಣ ಹಿಂಗಲ್ಲ ಹಂಗೆ ಮಾಡೋಣ ಅಂತ ಮಾಡಿಸ್ಯಾರೆ. ಅವ್ರು ನೆಕ್ಸ್ಟ್ ಸಿನಿಮಾ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ಹೋಗ್ತಾಯಿದ್ದಾರೆ, ನೆಕ್ಸ್ಟ್ ವೀಕು ಜೋಕುಮಾರ್ ಸ್ವಾಮಿ ಏನೋ ಮಾಡ್ತಾಯಿದ್ದಾರೆ ಅಂತಾದಾಗ ನನ್ನ ಜ್ಞಾಪಕ ದೊಡ್ಡಣ್ಣ ಅವರು ಸುಮ್ಮನೆ ರೇಗಿಸಿರು, ಏನಪ್ಪ ನನಗೇನು ಪಾತ್ರ ಇಲ್ವಾ ನಿಮ್ಮ ಫಿಲಮಲ್ಲಿ? ಏ ಇದೆಯಪ್ಪ, ತಗೋ ತಗೋ, ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್, ನೀವೊಂದು ಪಾತ್ರ ಫಿಕ್ಸು ಅಂತ ಮಜಾ ತಗೊಳ್ಳೋಕ್ಕೆ ಒಂದು ರೂಪಾಯಿ ಹಿಂಗೆ ಕೊಟ್ಟರು. ಅವತ್ತು ನಂದಿ ಹಿಲ್ಸ್ ರೋಡಲ್ಲಿ ಮಾಡ್ತಾಯಿದ್ದೀವಿ, ಗುಡ್ಡದ ಮೇಲೆ ನಾವೆಲ್ಲ ಕೂತಿದ್ದೀವಿ, ಕೆಳಗಡೆ ಕಾರ್ ಬ್ಲಾಸ್ಟಿಂಗ್ ಸೀನ್, ಅದು ಬಾಯ್ನೆಟ್ಟು ಅವರು ವಿಲನ್ಗಳು ಹಾಕಿದ ರಭಸಕ್ಕೆ ಬಾನೆಟ್ ಎದ್ದು ಬರು ಡಮಾರ್ ಅಂತ ಇದಾಗತ್ತೆ, ಅದು ಬ್ಲಾಸ್ಟ್ ಆಗೋ ಥರ. ಅವನು ಸ್ವಲ್ಪ ಡೈನಮೈಟ್ ಜಾಸ್ತಿ ಇಟ್ಬಿಟ್ಟಿದ್ದಾನೆ, ಮೇಲ್ ತನಕ ಬಂದ್ಬಿಡ್ತು ಸ್ವಾಮಿ. ಹಿಂಗೆ ಮಾತಾಡ್ತೇನೆ ನಿಂತಿರಲ್ಲ ಶಂಕರ್ ಅವರು, ಹಿಂಗೆ ಹಿಂಗೆ ಹೋಯ್ತು ಪಕ್ಕದಲ್ಲಿ, ಸೌಂಡ್ ಬರುತ್ತಲ್ಲ ಹಿಂಗಂದ್ರೆ ಅವರು ಪಕ್ಕದಲ್ಲೇ ಹೊರಟೋಯ್ತು ನೋಡಿ. ಅದಾಗಿ ಎರಡನೇ ದಿನಕ್ಕೆ ಆಗಿರೋದು ಇದು ಇನ್ಸಿಡೆಂಟ್. ಸಿಂಪ್ಟಮ್ ಎಲ್ಲೋ ಒಂದು ಕಡೆ ಸೂಚನೆ ಕೊಡ್ತಾ ಇದೆ. ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ನಿಮಗೆ ಅಂತ ಒಂದು ರೂಪಾಯಿ ಯಾಕೆ ಕೊಟ್ಟರು ಅವರು? ಆ ಸಿನಿಮಾನೇ ಆಗಲ್ಲ, ನಾನು ಇರಲ್ಲ ಅನ್ನೋ ಥರ ಪರ್ಪಸಾಗಿ ಹೇಳಿದ್ದಾರೆ ಅಂತಲ್ಲ, ಆ ಕಾಕತಾಳೀಯ ನಾನು ಹೇಳ್ತಾ ಇರೋದು. ಯಾಕೆ ಬಂತು ಬಾಯಿಂದ? ಸಾವುಲ್ ಅಂತ ಫೈಟ್ ಮಾಸ್ಟ್ರು, ಅದಕ್ಕೆ ಪ್ರೊಡ್ಯೂಸರು, ಭಾರಿ ನಕರ ಮಾಡೋರು ದುಡ್ಡಿನ ವಿಷಯಕ್ಕೆ. ಈಗ ಕೊಟ್ಟೆ ಆಗ ಕೊಟ್ಟೆ ನಾ ಸಾರ್, ಇನ್ನೂ ಫೈನಾನ್ಸ್ ಬರಲ್ಲ ಸಾರ್, ನಾ ಟೆಕ್ನಿಷಿಯನ್ಸ್ ಇಲ್ಲಿಯಾ, ಟೆಕ್ನಿಷಿಯನ್ ತಾನೇ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೊಡ್ತೀನಿ ಕೊಡ್ತೀನಿ. ನಾನೇನು ಪೂರ ಕೇಳ್ತಲ್ಲಪ್ಪ, ಅರ್ಜೆಂಟಿಗೆ ಒಂದು ಸ್ವಲ್ಪ ಕೊಡು ಅಂದರೆ ಇಲ್ಲಿ ಪಿಕ್ಚರ್ ಫಿನಿಶ್ ಆಗ್ತಾ ಬಂತು, ಇನ್ನೂ ನೀನು ಬರೀ ಟೋಕನ್ ಅಡ್ವಾನ್ಸಲ್ಲೇ ಮುಂದುವರಿಸ್ತಾ ಇದೆಯಲ್ಲ, ಏನು ಕತೆ ಇದೆ ನೀನು? ಹಾಂ, ನನ್ನ ಕರೆದು ಹೇಳಿದ್ರು, ಮಂಜಯ್ಯ ಸೋಮವಾರ ದುಡ್ಡು ಕೊಡಲಿಲ್ಲ ಅಂದರೆ ನಾನು ಸತ್ರು ಡಬ್ಬಿಂಗ್ ಮಾಡಲ್ಲ ಅಂತ ಹೇಳ್ಬಿಡು ಅವ್ರಿಗೆ. ಯಾಕೆ ಸ್ವಾಮಿ ಈ ಥರ ಅವ್ರ ಬಾಯಲ್ಲಿ ಬರಬೇಕು? ದುಡ್ಡು ಕೊಡಲಿಲ್ಲ ಅಂದರೆ ನಾ ಜವಾಬ್ದಾರ ನೋಡೋ, ಸುಮ್ಮನೆ ಅವರು ನಟಿಗರಲ್ಲ ಅಂತಲೋ ಇನ್ನೇನೋ ಒಂದು, ಅಥವಾ ಡಬ್ಬಿಂಗ್ ಬರಲ್ಲ ಅಷ್ಟೇ ಹೇಳ್ಬೋದಿತ್ತು ಅವರು. ಅಥವಾ ಪ್ಯಾಚ್ ವರ್ಕ್ ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಡೇಟ್ ಕೊಡೋದಿಲ್ಲ ನೋಡೋ ಆಮೇಲೆ ಯಾವ ಥರ ಬೇಕಾದ್ರೂ ಹೇಳ್ಬೋದಿತ್ತು. ಸೋಮವಾರ ನಂಗೆ ದುಡ್ಡು ಬರಲ್ಲ ಅಂದರೆ ಸತ್ರು ಡಬ್ಬಿಂಗ್ ಮಾಡಲ್ಲ, ಬಾಯಲ್ಲಿ ನುಡಿಸ್ಬಿಡ್ತು ಸ್ವಾಮಿ ಅದು. ಅದು ಹಿಂದಿನ ದಿವಸನೇ ಹೋಗಿರೋದು. ಸರಿ ಆಯಿತು, ಅಲ್ಲಿಂದ ಶಿಫ್ಟ್ ಆದವು. ಪ್ಯಾಚ್ ವರ್ಕ್ ಉಳಿದಿತ್ತು ನಮ್ಮದು, ಪ್ಯಾಲೇಸ್ ಹೋಟೆಲ್ ಅಂತ ಇತ್ತು, ಅಲ್ಲಿ ಪ್ಲ್ಯಾನ್ ಮಾಡಿದ್ದು. ಅವರ ಅವತ್ತು ಒಂದು ಸಾಯೋ ದೃಶ್ಯ, ಆಪ್ರೇಷನ್ ಥಿಯೇಟರ್ನ ಬಂದು ಸಾಯೋ ದೃಶ್ಯ. ಬಟ್ ಆಮೇಲೆ ಟ್ರೀಟ್ಮೆಂಟ್ ಆಗತ್ತೆ, ಅದೇನೋ ಬರುತ್ತೆ, ಬಟ್ ಸತ್ತಂಗೆ ತೋರಿಸ್ಬೇಕಲ್ಲ ಸೀನಲ್ಲಿ, ಅದನ್ನು ಮಾಡಿರೋ ಅವತ್ತು. ಸಿನಿಮಾದಲ್ಲಿ ಏನು ಮಾಡ್ತಾರೆ ಅಂದರೆ, ಸಾಯೋ ದೃಶ್ಯ ತೆಗೆದರೆ ಅದು ಮುಗಿದ ಮೇಲೆ ಮತ್ತೆ ಕ್ಯಾಮರಾ ಆನ್ ಮಾಡಿ ಆ್ಯಕ್ಷನ್ ಅಂತಾರೆ. ಆವಾಗ ಸತ್ತಂಗೆ ಮಲಗಿದ್ದವರು ಎದ್ಬಿಟ್ಟು ಹಿಂಗೇನೋ ಸ್ಮೈಲ್ ಮಾಡ್ತಾರೆ, ಅದನ್ನು ಶಾರ್ಟ್ ತಗೋತಾರೆ. ಬರೀ ಅಷ್ಟಕ್ಕೆ ನಿಲ್ಲಿಸಲ್ಲ. ಆಮೇಲೆ ನಿಂಬೆಹಣ್ಣು ನಿವಾಳಿಸಿ ಹೊಡಿತಾರೆ, ತೆಂಗಿನಕಾಯಿ ಕರ್ಪೂರ ಹಾಕಿ ಒಣಸಿ ಅದನ್ನು ಹೊಡಿತಾರೆ. ಇದೆಲ್ಲ ಒಂದು ಪದ್ಧತಿ. ಕೆಟ್ಟದ್ದು ಮಾಡಿದ ಮೇಲೆ ದೃಶ್ಯ ತೆಗೆದ ಮೇಲೆ ಹಂಗೆ ಬಿಡಬಾರ್ದು, ದೃಷ್ಟಿ ಪರಿಹಾರ ಮಾಡಬೇಕು ಅಂತ ನಡ್ಕೊಂಬಂದಿರೋದು. ಸೊ ಪ್ಯಾಲೇಸ್ ಹೋಟೆಲಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀವಿ. ಈ ಸಾಹುಲ್ ಮಾಸ್ಟ್ರು ಮದ್ರಾಸ್ನವರಾದ್ರಿಂದ ಅವರು ಮದ್ರಾಸಿಂದ ನಾಲ್ಕು ಜನ ಪ್ರೊಡಕ್ಷನ್ ಬಾಯ್ಸ್ ಕರ್ಕೊಂಬಂದಿದ್ದಾರೆ. ನಮ್ಮ ಕಡೆಯಿಂದ ನಾಲ್ಕು ಜನ, ಬ್ಯಾಂಗ್ಳೂರಿಂದ ನಾಲ್ಕು ಜನ. ಮತ್ತು ಹಾಂ ಹ್ಞೂ ಅಂದಮೇಲೆ ಪ್ರೊಡಕ್ಷನಿಗೆ ಅಂತ ಸರಿ ಇನ್ನಿಬ್ಬರನ್ನೇ ಎಕ್ಸ್ಟ್ರಾ, ಜಾಸ್ತಿ ಜನ ಇರುತ್ತೆ, ಇದಿರುತ್ತೆ, ಹೊಡೆದಾಟ ಪಡೆದಾಟ, ಸಾಂಗು ಫೈಟು ಬೇಡ ಅಂದ್ಬಿಟ್ಟು ಈಗ ನಮ್ಮ ಕಡೆಯಿಂದ ಆರು ಜನ ಆಯಿತು, ಅವ್ರು ನಾಲ್ಕಾಯಿತು. ಈ ಸಿನಿಮಾದಲ್ಲಿ ಎಲ್ಲ ಚಿತ್ರೀಕರಣ ಮುಗೀತು ಅಂತ ಆದಾಗ ಏನು ಮಾಡ್ತಾರೆ, ಕುಂಬಳಕಾಯಿ ಹೊಡೆಯೋದು ಅಂತ ಮಾಡ್ತಾರೆ. ಎಲ್ಲ ಆರ್ಟಿಸ್ಟ್ ಟೆಕ್ನಿಷಿಯನ್ಸ ಕರೆದು ಕ್ಯಾಮ್ರಾ ಇಟ್ಕೊಂಡು ಸುತ್ತ ಪ್ರದಕ್ಷಿಣೆ ಬಂದು ಕುಂಬಳಕಾಯಿ ಹೊಡಿತಾರೆ, ಮಂಗಳಾರತಿ ಮಾಡ್ತಾರೆ, ದೇವ್ರ ಫೋಟೋ ಮತ್ತು ಕ್ಯಾಮ್ರಾಗಳಿಗೆ ಎಲ್ಲ ಸ್ವೀಟ್ ಹಂಚ್ತಾರೆ. ಒಂದು ದೃಷ್ಟಿ ಪರಿಹಾರ, ಒಳ್ಳೆಯದಾಗಲಿ. ಪೇಪರೆಲ್ಲ ಹಾಕಿಸ್ತಾರೆ. ಸಾಂಗ್ಲಿಯಾನ ಚಿತ್ರ ಕುಂಬಳಕಾಯಿ, ಸುಂದರಕಾಂಡ ಕುಂಬಳಕಾಯಿ, ಚಿತ್ರೀಕರಣ ಮುಕ್ತಾಯ ಅಂತೆಲ್ಲ ಹಾಕ್ತಾರೆ. ಸೊ ಇಲ್ಲಿ ಏನಾಗಿತ್ತು, ಈ ಸುಂದರಕಾಂಡ ಆಲ್ಮೋಸ್ಟ್ ಫಿನಿಶ್ ಆಗಿದೆ ಚಿತ್ರೀಕರಣ.
ಅಕಸ್ಮಾತ್ ಒಂಚೂರು ಪ್ಯಾಚ್ ವರ್ಕ್ ಮಾಡಬೇಕಾಗಬಹುದು, ಒಂದೆರಡು ಶಾರ್ಟು ಪಾಸಿಂಗ್ ಶಾಟ್ ಬೇಕಾಗತ್ತೆ, ನೋಡೋಣ ಅಂತ ಕೆ ವಿ ರಾಜು ಅವರು ಹೇಳ್ತಾಯಿದ್ರು. ಬಟ್ ಈ ಪ್ರೊಡ್ಯೂಸರ್ ಕಮ್ ಫೈಟ್ ಮಾಸ್ಟ್ರು ಸಾವುಲ್ ಏನಿದ್ದಾರೆ, ಎಲ್ಲ ಫೈನಾನ್ಸರ್ಸು ಅವರು ಇವರೆಲ್ಲ ಗಲಾಟೆ ಮಾಡ್ತಾರೆ, ಇನ್ನೂ ಮುಗ್ದಿಲ್ಲ ಮುಗ್ದಿಲ್ವಾ ಅಂತ. ನಾಡ್ದು ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿಗೆ ಪೇಪರ್ ಪಬ್ಲಿಸಿಟಿ ಕೊಡಬೇಕು, ಚಿತ್ರೀಕರಣ ಮುಕ್ತಾಯ ಅಂತ. ನಾವೆಲ್ಲ ಫುಲ್ ಎಡಿಟ್ ಮಾಡಿ ನೋಡಿಕೊಂಡು ಆಮೇಲೆ ಬೇಕು ಅಂದರೆ ಡಬ್ಬಿಂಗೆಲ್ಲ ಆದಮೇಲೆ ಪ್ಲ್ಯಾನ್ ಮಾಡೋಣ, ಏನಾರ ಪ್ಯಾಚ್ ವರ್ಕ್ ಇದ್ದರೆ. ಈಗ ಕುಂಬಳಕಾಯಿ ಅಂತ ಹೊಡೆದು ಬಿಡೋಣ ಇವತ್ತು, ಕುಂಬಳಕಾಯಿ ಹೊಡೆದ್ರೆ ಟಾಕ್ ಹೋಗೋದು gandhinagar ಲ್ಲಿ ಹೊಡೆದ್ರು ಅಂತ. ಸೊ ನಮಗೆ ಹಾಕೋಕ್ಕೂ ಸರಿಯಾಗತ್ತೆ ಪೇಪರಲ್ಲಿ ಅಂಥೇಳಿ ಡಿಸೈನ್ಗೆಲ್ಲ ಕಳಿಸ್ಬಿಟ್ರು ಆಲ್ರೆಡಿ ಚಿತ್ರೀಕರಣ ಮುಕ್ತಾಯ ಅಂತ. ಇವತ್ತು ಮುಗಿಸ್ಲೇಬೇಕು. ಸರಿ ಆಯಿತು. ಸೊ ಈ ಸೀನೆಲ್ಲ ಮುಗೀತು, ಶಂಕರ್ ಸರ್ದು ಅಲ್ಲಿದೆಲ್ಲ ಮುಗೀತು. ಈ ಥರ ಈ ಕುಂಬಳಕಾಯಿ ಹೊಡೆದಾಗ ಚಿತ್ರೀಕರಣ ಮುಗೀತು ಅಂತ ಯೂಶಿಯಲಿ ಪ್ರೊಡ್ಯೂಸರ್ ಏನು ಮಾಡ್ತಾರೆ, ಒಂದು ಸಾವಿರ ರೂಪಾಯಿ ತೆಗೆದುಕೊಡ್ತಾರೆ ಪ್ರೊಡಕ್ಷನ್ ಅವ್ರ ಕೈಗೆ, ಟಿಪ್ಸ್. ಅದು ಪದ್ಧತಿ ಎಲ್ಲ ಸಿನಿಮಾಗಳಲ್ಲೂ. ಸೊ ಆ ಒಂದು ಸಾವಿರ ರೂಪಾಯಿನ ಆಸೆಗೆ ಇಲ್ಲಿ ಕಿತ್ತಾಟ ನಡೀತಾ ಇದೆ, ನಾನು ಹೊಡಿಬೇಕು, ನಾನು ಹೊಡಿಬೇಕು, ಅವ್ರು ಮಡ್ರಾಸ್ನವರು ನಾವು ಹೊಡಿಬೇಕು ಅಂತ, ಕರ್ನಾಟಕದವ್ರು ನಾವು ಹೊಡಿಬೇಕು ಅಂತ. ಈ ಕಿತ್ತಾಟದಲ್ಲಿ ನನಗದು ಯಾರು ಕರ್ನಾಟಕದವ್ರು ಹೊಡೆದ್ರೋ ಅಥವಾ ಅವ್ರ ಕಡೆಯವ್ರು ಹೊಡೆದ್ರೋ ನನಗೆ ಸರಿ ಜ್ಞಾಪಕ ಇಲ್ಲ. ಏನು ಮಾಡಿದ್ರು, ಎಲ್ಲ ಬನ್ನಿ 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 ಅಂತ ಕರೆದ್ರು, ಪ್ರದಕ್ಷಿಣೆ ಬಂದರು, ಕುಂಬಳಕಾಯಿ ಢಮಾರ್ ಅಂತ ಹೊಡೆದ್ರು. ನೋಡ್ತೀವಿ, ಒಳಗಡೆ ಮೇಕಪ್ ಎಲ್ಲ ತೆಗೆದು ಬಾತ್ರೂಮ್ಗೇನೋ ಹೋಗಿದ್ರು ಅಂತ ಕಾಣುತ್ತೆ ಶಂಕರ್ ಅವರು. ಅವಾಗ ಬಂದರು, ಹಾಂ ಆಗೋಯ್ತಾ ಕುಂಬಳಕಾಯಿ ಹೊಡೆದ್ಬಿಟ್ರಾ ಅಂದರು. Sorry sorry sir sorry sir ಅಂತೆಲ್ಲ. ಹಾಂ ಬಿಡಿ ಬಿಡಿ ಪರವಾಗಿಲ್ಲ, ಸೀರಿಯಸ್ಸಾಗಿ ಏನು ತೊಗೊಳ್ಳಿಲ್ಲ ಅವರು. ಬಟ್ ಈ ಸಾಯೋ ದೃಶ್ಯ ಮಾಡಿದ್ದಕ್ಕೆ ನಿಂಬೆಹಣ್ಣು ಇದು ಮಾಡೋದಾಗಲಿ ಕಾಯಿ ನೀವು ಅಳಿಸೋದಾಗಲಿ ಯಾವುದೂ ಆಗಿಲ್ಲ. ಇಲ್ಲಿ ಕುಂಬಳಕಾಯಿ ಹೊಡೆಯೋದ್ರಲ್ಲೂ ಮಿಸ್ ಅವರು. ನೋಡಿ ವಿಧಿಯ ಆಟ ಹೆಂಗಿದೆ ಅಂತ, ಅದು ಮಿಸ್ಸು. ಅಲ್ಲಿ ನೋಡ್ರೆ ಬಾನೆಟ್ಟಲ್ಲಿ ಸ್ವಲ್ಪದಲ್ಲಿ ಮಿಸ್ಸು. ಇಲ್ಲಿ ನೋಡ್ರೆ ಪ್ರೊಡ್ಯೂಸರ್ ಕರೆದ್ಬಿಟ್ಟು ಸೋಮವಾರದಲ್ಲಿ ದುಡ್ಡು ಕೊಡಲ್ಲ ಅಂದರೆ ನಾನು ಸತ್ರು ಡಬ್ಬಿಂಗ್ ಮಾಡಲ್ಲ ಅಂತ ಹೇಳು. ಅದು ಬೇರೆ ವಾಯ್ಸು, ಯಾಕೆ ಬರ್ಬೇಕು ಅವ್ರ ಬಾಯಲ್ಲಿ ಅದೆಲ್ಲ. ಅವತ್ತು ಬೆಳಗ್ಗೆ ಕೇಳಿದೆ, ಸರ್ ಇವತ್ತು ಆಯುಧ ಪೂಜೆ ಅಲ್ವಾ ಸರ್, ಕಾರಿಗೆ ತೊಳಸ್ಬಿಟ್ಟಿದ್ವ. ಏ ಅದೆಲ್ಲ ಮಾಡಬಾರ್ದು, ಹುಡುಗರು ಬೇಜಾರು ಮಾಡ್ಕೋತಾರೆ, ನಾನು ಮಾಡ್ಕೋತೀನಿ ಬಿಡು ಅಂತ ಅದಕ್ಕೂ ಬಿಡಲಿಲ್ಲ ಅವರು, ಕಾರ್ ತೊಳ್ಸೋಕ್ಕೂ ಬಿಡಲಿಲ್ಲ.
ಆಮೇಲೆ ಲೇಟಾಗಿದೆ. ಮೋಸ್ಟ್ಲಿ ನನ್ನ ಪ್ರಕಾರ ಆಯುಧ ಪೂಜೆ ಕಾರ್ಯಕ್ಕೆ ಆಗಿಲ್ಲ ನನ್ನ ಅನಿಸಿಕೆ. ಈ ಒಂದು ಗೊಂದಲಗಳಲ್ಲಿ ದೃಷ್ಟಿ ನಿವಾರಣೆನೂ ಆಗಲಿಲ್ಲ. ನೆಕ್ಸ್ಟ್ ಡೇ ರಾತ್ರಿ ಹೊರಟಿರೋದು ಇವರು ಒಂದು ಗಂಟೆ ರಾತ್ರಿಗೆ. ಅವತ್ತೇ ಆಕ್ಸಿಡೆಂಟ್ ಆಗಿರೋದು ಬೆಳಗಿನ ಜಾವ. ಅದು ಒಂದು ರೀತಿ ಭಾಳ ವಿಪರ್ಯಾಸ ಅವರಿಗೆ. ಅಲ್ಲಿ ಶಿವಕುಮಾರ ಸ್ವಾಮಿ ಧಾರವಾಡದ ಹತ್ರ ಕಳಿಸಿದ್ರಲ್ಲ ಶೂಟಿಂಗ್ಗೆ, ಅಲ್ಲಿ ಎಕ್ವಿಪ್ಮೆಂಟ್ ಸರಿ ಇಲ್ಲ, ನಾಳೆ ಶೂಟಿಂಗ್ ಮಾಡೋಕ್ಕಾಗಲ್ಲ ಅಂತ ಡಿಸೈಡ್ ಮಾಡಿದ್ದಾರೆ. ಆ ಮೆಸೇಜ್ ಬಂದಿದ್ರೆ ಇವರು ಹೋಗ್ತಾ ಇರಲಿಲ್ಲ. ಮೆಸೇಜ್ ಇಲ್ಲ. ಇಲ್ಲಿ ಹೆಂಗೂ ಇವ್ರ ಮನೇಲಿ ಫೋನ್ ಇದೆ, ಕಂಟ್ರಿ ಕ್ಲಬ್ಬಲ್ಲಿ ಫೋನ್ ಇದೆ, ಫೋನ್ ಮಾಡಿ ಹೇಳ್ಬೋದಿತ್ತು. ಸ್ವಲ್ಪ ಎಸ್ ಡಿ ಬೂತಲ್ಲಿ ಹೋಗಿ ಕ್ಯೂ ನಿಂತ್ಕೋಬೇಕು, ಹೇಳಬೇಕು, ಇಲ್ಲ ಲೈಟ್ನಿಂಗ್ ಕಾಲಾರು ಮಾಡ್ಬೋದಿತ್ತು. ಅದು ಮಾಡಿಲ್ಲ. ಟೆಲಿಗ್ರಾಮ್ ಕೊಟ್ಟಿದ್ದಾರೆ, no puja tomorrow, don't come. ಗೊತ್ತು ಅವರು ಫುಲ್ ಬ್ಯುಸಿಯಾಗಿದ್ದಾರೆ ಇಲ್ಲಿ ಅಂತ, don't come. ಏನು ಪ್ರಯೋಜನ? ಮಾರನೇ ದಿವಸ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಬಂದಿದೆ. ಅಷ್ಟೊತ್ತಿಗೆ ಬೆಳಗಿನ ಜಾವ ಐದು ಗಂಟೆಗೆ ಅವ್ರು ಹೋಗಾಯಿತು ಆಕ್ಸಿಡೆಂಟಲ್ಲಿ. ಎಂಥ ವಿಪರ್ಯಾಸ ಸ್ವಾಮಿ ಇದು.